Hello friends, welcome back to my channel. Friends, ಇವತ್ತು ನಾವು ರಾಗಿ ರೊಟ್ಟಿ ಮಾಡೋಣ. ಇದಕ್ಕೆ ನಾನು ದೊಡ್ಡ ಈರುಳ್ಳಿ, ಒಂದು ಈರುಳ್ಳಿನ ಸಣ್ಣಕ್ಕೆ ತುರ್ಕೊಂಡಿದ್ದೀನಿ ತುರೆಮಣೆಯಲ್ಲಿ. ಒಣಕೊಬ್ಬರಿ ತುರಿತೀವಲ್ಲ ಅದರಲ್ಲಿ ಮೂಲಂಗಿ, ಒಂದು ದೊಡ್ಡ ಮೂಲಂಗಿ ತುರ್ಕೊಂಡಿದ್ದೀನಿ. ಇದು ಸೀಮೆ ಬದನೆಕಾಯಿ, ಒಂದು ಸೀಮೆ ಬದನೆಕಾಯಿ, ಮತ್ತು ಕೊತ್ತಂಬರಿ ಸೊಪ್ಪು, ಇದು ಸಬ್ಬಸಿಗೆ ಸೊಪ್ಪು, ಇದನ್ನೆಲ್ಲ ಸೇರಿಸಿ ರೊಟ್ಟಿನ ಮಾಡೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇದಕ್ಕೆ ಒಂದು 4 ಜೀರಿಗೆ, ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆ ಜೀರಿಗೆ ಹಾಕ್ಕೊತಿದ್ದೀನಿ. ಈಗ ನಿಮಗೆ ಎಷ್ಟು ರಾಗಿ ಹಿಟ್ಟು ಬೇಕಾಗುತ್ತೋ, ಎಷ್ಟು ರೊಟ್ಟಿ ಮಾಡ್ತೀರೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 4ರಿಂದ 5 ರೊಟ್ಟಿ ಮಾಡ್ತೀನಿ. ಅದಕ್ಕೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಎಲ್ಲದಕ್ಕೂ ಹಿಡಿಬೇಕಲ್ವ, ಮೊದಲೇ ನೀರು ಹಾಕ್ಕೋಬಾರ್ದು. ಎಲ್ಲದನ್ನು ಇದನ್ನು ಒಣಕೊಬ್ಬರಿ ತುರಿಯೋ ತುರೆಮಣೆ ಇರುತ್ತಲ್ಲ ಒಣಕೊಬ್ಬರಿದು, ಅದರಲ್ಲಿ ಚೆನ್ನಾಗಿ ಎಲ್ಲದನ್ನು ತುರ್ಕೋಬೇಕು. ಇದಕ್ಕೆ ಸೌತೆಕಾಯಿ ಹಾಕ್ಬೋದು, ಇನ್ನೂ ಚೆನ್ನಾಗಿರುತ್ತೆ ಸೌತೆಕಾಯಿ ಹಾಕಿದರೆ. ಇಲ್ಲ ಇಷ್ಟೇ ಏನು ತರಕಾರಿ ಇರುತ್ತೋ, ಕ್ಯಾರೆಟು ಮೂಲಂಗಿ ಏನಿರುತ್ತೋ ಅದು ಹಾಕ್ಕೊಳ್ಳೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಾಮೂಲಿ ತಣ್ಣೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಇದಕ್ಕೇನು ಬಿಸಿನೀರೇನು ಬೇಡ, ಮಾಮೂಲಿ ನೀರು ಹಾಕ್ಕೊಂಡು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಟೈಮ್ ಇರಲ್ವಲ್ಲ, ಎಲ್ಲರೂ ದಿಢೀರಂತ ಇದನ್ನು ಹಿಟ್ಟು ಕಲಿಸ್ಕೊಳ್ಳೋದು. ಒಂದು ಚಟ್ನಿನೋ ಸಾಂಬಾರೋ ಏನಾದ್ರು ಇದ್ದರೆ ಸಾಕಾಗುತ್ತೆ. ಇದು ಕಾಯಿ ಚಟ್ನಿ ಚೆನ್ನಾಗಿರುತ್ತೆ. ಬರೀ ತೆಂಗಿನಕಾಯಿ ಹಾಕಿ ಪುದೀನ ಎಲ್ಲ ಹುರಿದು ಹಾಕಿ ಮಾಡಿದ್ರೆ ಚೆನ್ನಾಗಿ ತೀ ಹದಕ್ಕಿರಬೇಕಿದು ಹಿಟ್ಟು. ನೋಡಿ, ಈ ಥರ ಇಷ್ಟು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಥರ ಉಂಡೆ ಮಾಡಿಕೊಂಡು ತಟ್ಕೊಳ್ಳೋದಾಗುತ್ತೆ. ಇದನ್ನು ಸೈಡಿಗಿಟ್ಟು ಚಟ್ನಿ ಮಾಡ್ಕೊಳ್ಳೋಣ. ಈಗ ಚಟ್ನಿ ಮಾಡ್ಕೊಳ್ಳೋಣ. ನಾನು ಒಂದು ದೊಡ್ಡ ಹೋಳಿಗೆಯಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಹಸಿಮೆಣಸಿನ್ಕಾಯಿ ಒಂದೆರಡು, ಒಂದು 4 ಎಸಳು ಬೆಳ್ಳುಳ್ಳಿ, ಒಂಚೂರು ಶುಂಠಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ರುಬ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಚಟ್ನಿ ರೆಡಿ ಆಯಿತು. ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು, ಇದು ರುಚಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈಗ ರೊಟ್ಟಿ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಈ ಥರ ತಗೊಂಡಿರೋ ಹಿಟ್ಟಲ್ಲಿ ರೊಟ್ಟಿನ ಮಾಡ್ತಾಯಿದ್ದೀನಿ. ಎಷ್ಟು ತೆಳ್ಳಗೆ ಬೇಕೋ ನಿಮಗೆ, ಎಷ್ಟು ಚೆನ್ನಾಗಾಗುತ್ತೋ. ಸ್ವಲ್ಪ ಎಣ್ಣೆ ಮಾಡ್ಕೋಬೇಕು. ನಾನು ಬೇಕಿಂಗ್ ಶೀಟ್ ತೊಗೊಂಡಿದ್ದೀನಿ. ಇದು ಹೆಲ್ತಿಗೇನು ಎಫೆಕ್ಟ್ ಆಗೋಲ್ಲ. ಕೇಕ್ನ ಬೇಕ್ ಮಾಡೋಕ್ಕೆ ತಳದಲ್ಲೆಲ್ಲ ಇದನ್ನು ಹಾಕ್ತಾರೆ. ಈ ಥರ ರೊಟ್ಟಿನ ಚೆನ್ನಾಗಿ ತಟ್ಕೊಳ್ಳೋಣ ಫ್ರೆಂಡ್ಸ್. ಈಗ ರೊಟ್ಟಿ ಮಾಡಿದೆ ನೋಡಿ, ತಟ್ಟಿದ್ರೆ ಎಷ್ಟು ತೆಳ್ಳಗಾರು ಮಾಡ್ಕೋಬೋದು. ಇದು ಬೇಕಿಂಗ್ ಶೀಟು ಆನ್ಲೈನಲ್ಲಿ ಸಿಗುತ್ತೆ ತುಂಬ ಕಡಿಮೆ ರೇಟಿಗೆ. ಇದನ್ನೀಗ ಬೇಯಿಸೋಣ. ಉರಿನ ಸಣ್ಣಕ್ಕಿಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈ ಬೇಕಿಂಗ್ ಶೀಟ್ನ ಇದ್ರ ಮೇಲೆ ಹಾಕೋಣ. ತೆಳ್ಳಗೆ ಮಾಡಿರ್ತೀವಲ್ಲ, ಹಿಂಗೆ ಮಾಡಿದ್ರೆ ಸಾಕು, ಎಲ್ಲ ಬಿಟ್ಕೊಳ್ಳುತ್ತೆ ನೋಡಿ. ನಿಧಾನವಾಗಿ ಪೇಪರ್ ಎತ್ತಿದ್ರೆ ಇದಕ್ಕೆಲ್ಲ ಮೂಲಂಗಿ, ಕ್ಯಾರೆಟು ಎಲ್ಲ ಹಾಕಬೇಕು, ಸೂಪರಾಗಿರುತ್ತೆ. ಹಸಿಮೆಣಸಿನ್ಕಾಯಿ ಒಂದು ಸ್ವಲ್ಪ ಪುಡಿ ಮಾಡ್ಕೊಂಡು ಹಾಕಿದ್ರೆ ತೆಂಗಿನಕಾಯಿ ಎಲ್ಲ ಇದಕ್ಕೆ ಚಟ್ನಿನೇ ಬೇಡ ಫ್ರೆಂಡ್ಸ್. ಫ್ಲೇಮ್ ದೊಡ್ಡಕ್ಕಿಟ್ಕೊಂಡು ಚೆನ್ನಾಗಿ ಬೇಯಿಸ್ಬೇಕು. ಇದು ಬೆಂದಿದೆ ಫ್ರೆಂಡ್ಸ್. ಈಗ ಚೆನ್ನಾಗಿ ಎಲ್ಲ ಸೈಡು ಎಡ್ಜಸ್ ಎಲ್ಲ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಫ್ರೆಂಡ್ಸ್. ಆಯಿತು, ಈ ರೊಟ್ಟಿ ಚೆನ್ನಾಗಿ ಬೆಂದಿದೆ. ಓಕೆ ಫ್ರೆಂಡ್ಸ್, ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕು. ತುಂಬ ಚೆನ್ನಾಗಿ ಆರೋಗ್ಯಕರವಾಗಿರೋ ಎಲ್ಲ ತರಕಾರಿ ಸೊಪ್ಪು ಬಳಸಿರೋ ರಾಗಿ ರೊಟ್ಟಿ. ಮತ್ತು ಇದಾಗಿ ಇನ್ನೊಂದೆರಡು ಮಾಡಿಕೊಂಡು ಸರ್ವ್ ಮಾಡೋಣ. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ರೊಟ್ಟಿ, ಕಾಯಿ ಚಟ್ನಿ, ಅದ್ರ ಜೊತೆ ಸ್ವಲ್ಪ ಬೆಣ್ಣೆ, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ನೋಡಿ ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಾಗಿದೆ. ಓಕೆ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Okay, thank you so much for watching.